IT ಇಲಾಖೆ ಮತ್ತು ಅವರೊಟ್ಟು ಸೇರಿ ಟೆಂಡರ್
ಒಂದು ವರ್ಷದಲ್ಲಿ ಸರಿಯಾಗಿ
ಮತ್ತೆ ಏನು ನಾವು ಬೇರೆ ಬೇರೆ ರೀತಿಯಲ್ಲಿ ನಾವು ಹಕ್ಕೊತ್ತಾಯ ಮಾಡಿದ್ದೇವೆ, ಹೋರಾಟವನ್ನು ಮಾಡಿದ್ದೇವೆ. ಸೊ ಆ ನೇತೃತ್ವದಲ್ಲಿ ಸರ್ಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಸೊ ನಮ್ಮ ಮೂಲಕವಾಗಿ ಇವತ್ತು ಉಳಿದ ನಮ್ಮ ಕರ್ನಾಟಕದ 12
ಉಳಿದು ಓಲ್ಡ್ ಸ್ಟಾಕ್ ಕೊಡ್ತೇವೆ.
ಡಿಸೆಂಬರ್ ತನಕಕ್ಕೆ ಆಯಿತು. ಬಟ್ ಅದು ರೆಗ್ಯುಲರ್ ಆಗಿ ಒಂದು ಸರಿಯಾದ ಟೈಮಿಗೆ ಆಗ್ತಾ ಇಲ್ಲ. ಮತ್ತೆ ತೂಕದಲ್ಲಿ ಯಾವುದೇ ರೀತಿಯ ಹೆಚ್ಚು ಕಡಿಮೆ ಇರ್ತದೆ ಇದು ಮಾಡ್ತಿದ್ದಾರೆ. ಇನ್ನೊಂದು ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ಒಂದು ಆಹಾರ ಖಾತ್ರಿ ಸಮಿತಿ.
ಶಶಿಕಲಾ.
ಹೌದು,
ಶಶಿಕಲಾ ಕಚೇರಿ ಬೇಕು.
ಶಶಿಕಲಾ ಅಧಿಕಾರಿ, ಕೊರಗ ಅಭಿವೃದ್ಧಿ ಸಂಘಗಳ ಒಕ್ಕೂಟದ.
ಅವರು ಸಮಗ್ರ
ಗ್ರಾಮೀಣ ಆಶ್ರಮ ಕರ್ನಾಟಕ
ಶಶಿಕಲಾ ಕಚೇರಿ ಬೇಕು. ಸಮಗ್ರ ಗ್ರಾಮೀಣ ಆಶ್ರಮದ
ಸಮುದಾಯದಲ್ಲಿ, ಕೊರಗ ಸಮುದಾಯದಲ್ಲಿ ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ಅಂದರೆ ನಮ್ಮ ಜನಸಂಖ್ಯೆ ಕೂಡ ಕ್ಷೀಣಿಸುತ್ತಿದೆ. ಮತ್ತು ನಮ್ಮ ಮಹಿಳೆಯರಲ್ಲಿ ಮತ್ತು ಮಕ್ಕಳಲ್ಲಿ ರಕ್ತಹೀನತೆ ಕಂಡುಬಂದ ಕ್ಷಣದಲ್ಲಿ ನಾವು DCಗೆ ನಮ್ಮ ಸಮುದಾಯದ ಅಧ್ಯಯನ ಆಗಬೇಕಂತ ಹೇಳಿ ಒತ್ತಾಯ ಮಾಡಿದ್ದೇವೆ. ಅದರ ನಂತರ ನಮಗೆ ಅಧ್ಯಯನ ಆಯಿತು.
ಒಂದೇ ಒಂದೇ.
ಮತ್ತು ಮಹಿಳೆಯರದ್ದು ಮತ್ತು ಮಕ್ಕಳದ್ದು ಎಲ್ಲರದ್ದು ಅಧ್ಯಯನ ಆಗಿ ರಕ್ತಹೀನತೆ ಇದೆ ಎಂದು ಕಂಡು ಬಂದಿದೆ. ಅದರ ಹಾಗೆ ನಾವು ಪೌಷ್ಟಿಕ ಆಹಾರ ನಮಗೆ ಬೇಕು ಅಂತ ಹೇಳಿ ಹಕ್ಕೊತ್ತಾಯ ಕೂಡ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ನಮಗೆ ಅನುದಾನ ಬಿಡುಗಡೆಯಾಗಿದೆ ಮತ್ತು 2009ರಲ್ಲಿ ನಮಗೆ ಪೌಷ್ಟಿಕ ಆಹಾರ ಕೂಡ ಸಿಕ್ಕಿದೆ. ಇದು ಒಂದು ವರ್ಷದಲ್ಲಿ ಮಾತ್ರ ನಮಗೆ ಚೆನ್ನಾಗಿ ಬಂದಿದೆ. ಅದರ ನಂತರ ಪ್ರತಿ ಸಲ ಕೂಡ ಕಳಪೆ ಮಟ್ಟದ್ದೇ ನಮಗೆ ಕೊಡ್ತಾ ಇದ್ದಾರೆ. ಅಂದರೆ ನಾವು ಅದನ್ನೇ ನೋಡಿ ಕೂಡ ನಾವು ತುಂಬ ಸಲ ನಾವು DCಗೆ ಮನವಿ ಮಾಡಿದ್ದೇವೆ, ಹಕ್ಕೊತ್ತಾಯ ಮಾಡಿದ್ದೇವೆ. ಎಲ್ಲ ಕಡೆ ಇಲಾಖೆಗಳಿಗೂ ಕೂಡ ನಾವು ಅಂದರೆ ITDP ಮತ್ತು CS ಕೂಡ ಅಲ್ಲ, ಅವರಲ್ಲಿ ಕೂಡ ನಾವು ಹೇಳಿದ್ದೇವೆ, ಕಳಪೆ ಮಟ್ಟದ್ದೇ ನಮಗೆ ಬರ್ತಾ ಉಂಟು. ಅಂದರೆ ಕೆಲವು ಸಂದರ್ಭದಲ್ಲಿ ಅದನ್ನು ವ್ಯಕ್ತಪಡಿಸಿದ್ದೇವೆ ನಾವು. ಆದರೂ ಕೂಡ ಇತ್ತೀಚೆಗೆ ಪುನಃ ನಮಗೆ ಅದೇ ರೀತಿಯ ಕಳಪೆ ಮಟ್ಟದ್ದೇ ಹೆಸರು ಕಾಳಾಗಿರ್ಬೋದು, ಬೆಲ್ಲ ಆಗಿರ್ಬೋದು, ರಾಗಿ ಆಗಿರ್ಬೋದು ಹೀಗೆ ಬಂದಿದೆ.
ಮೊಟ್ಟೆ ಕೂಡ ಕಳಸಿದ ಮೊಟ್ಟೆ.
ಮೊಟ್ಟೆ ಕೂಡ ಹಾಗೆ ತುಂಬ ಹಾಳಾಗಿದೆ. ಇದು ನಾವು ಇದನ್ನು ಖಂಡಿಸಿ ಇವತ್ತು ನಾವು ಹಕ್ಕೊತ್ತಾಯವನ್ನು ಪುನಃ DC ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ಒಂದು ನಮ್ಮ ಬೇಡಿಕೆ ಒಂದು ತೂಕ ಇರುವಂಥದ್ದು, ಅಂದರೆ ಒಂದು ಪ್ಯಾಕೇಜ್ ಕೂಡ ಒಳ್ಳೆದಿಲ್ಲ, ಗುಣಮಟ್ಟದ್ದಿಲ್ಲ. ಅದೇ ನಾವು ಹೇಳ್ತಾ ಇರೋದು ಒಂದೇ ಪ್ಯಾಕೇಜ್ ಆಗಿ ಬರಬೇಕು, ಅಂದರೆ ಮೊಟ್ಟೆ ಒಂದು ಬಿಟ್ಟು ಇದೆಲ್ಲವನ್ನು ಒಂದೇ ಪ್ಯಾಕೇಜ್ ಆಗಿ ಬರಬೇಕು, ಸಮಯಕ್ಕೆ ಸರಿಯಾಗಿ ಸಿಗಬೇಕು. ಇನ್ನೊಂದು ಅಂದರೆ ಒಂದು ಫ್ಯಾಮಿಲಿಯಲ್ಲಿ ಹೆಸರು 2 kg, ಬೆಲ್ಲ 2.
ಮಕ್ಕಳು ಎಷ್ಟು ಇದು ಕೊಡ್ತಾರೆ 1 ಕೆಜಿ ಬೆಲ್ಲ ತಿಂಗಳಿಗೆ ಇದು ಪ್ರತಿ ತಿಂಗಳು.
ಹೌದು ಹೌದು ಹೌದು.